ಕನ್ನಡದಲ್ಲಿ ಸಾರಾಂಶ. ಕಾಬೂಲಿವಾಲಾ ಈ ಪುಟ್ಟ ಕತೆಯ ಕತೆಗಾರ ಒಬ್ಬ ಕಾದಂಬರಿಕಾರ. ಅವನು ಮಿನಿ ಎಂಬ ಬಾಲಕಿಯ ತಂದೆ. ಅವನು ತನ್ನ ಹೊಸ ಕಾದಂಬರಿಯ ಹದಿನೇಳನೆಯ ಅಧ್ಯಾಯವನ್ನು ಬರೆಯುತ್ತಿದ್ದನು. ಅವನು ಬರೆಯುವಾಗ ಕಾಬೂಲಿವಾಲಾ ಬರುವನು. ಕೋಣೆಯಲ್ಲಿ ಆಡುತ್ತಿದ್ದ ಅವನ ಮಗಳು ತಾಯಿಯ ಬಳಿ ಓಡಿ ಹೋಗುವಳು. ಅವಳಿಗೆ ಕಾಬೂಲಿವಾಲಾನನ್ನು ಕಂಡರೆ ಭಯ. ಮಿನಿಯ ತಂದೆ ಕೆಳಗೆ ಬಂದು ಸ್ವಲ್ಪ ಖರೀದಿ ಮಾಡಿ ಅವನೊಂದಿಗೆ ಹರಟುವನು. ಆ ದೊಡ್ಡ ಮನುಷ್ಯ ತನ್ನ ದೊಡ್ಡ ಚೀಲದಲ್ಲಿ ಇಬ್ಬರು ಅಥವಾ ಮೂವರು ಮಕ್ಕಳನ್ನು ತೆಗೆದುಕೊಂಡು ಬಂದಿರುವನೆಂದು ಮಿನಿ ಭಯಪಡುತ್ತಾಳೆ. ಅವಳ ಭಯವನ್ನು ಓಡಿಸಬೇಕು ಅಥವಾ ದೂರ ಮಾಡಬೇಕು ಎನ್ನುವುದು ಅವಳ ತಂದೆಯ ಬಯಕೆ. ಆದ್ದರಿಂದ ಅವಳನ್ನು ಹೊರಗೆ ಬರುವಂತೆ ಅವನು ಕರೆಯುತ್ತಾನೆ. ಅವಳು ಹೊರಗೆ ಬಂದರೂ ತಂದೆಯ ಕುರ್ಚಿಯ ಪಕ್ಕದಲ್ಲೇ ನಿಂತುಕೊಳ್ಳುವಳು. ಕಾಬೂಲಿವಾಲಾ ಅವಳಿಗೆ ತಿನ್ನಲು ನೀಡುವನು. ಆಗ ಅವಳ ಸಂದೇಹಗಳು ಹೆಚ್ಚಾಗುವವು. ಇದು ಅವರಿಬ್ಬರ ಮೊದಲ ಭೇಟಿ. ಕೆಲ ದಿನಗಳ ನಂತರ ಮಿನಿ ಮತ್ತು ಕಾಬೂಲಿವಾಲಾ ಸ್ನೇಹಿತರಾಗುತ್ತಾರೆ. ಮಿನಿಯ ತಂದೆಗೆ ಇದನ್ನು ನೋಡಿ ಆಶ್ಚರ್ಯ. ಅವನು ಅವಳಿಗೆ ತಿನ್ನಲು ನೀಡಿ ಅವಳ ಗೆಳೆತನವನ್ನು ಸಂಪಾದಿಸಿರುತ್ತಾನೆ. ಅವರಿಬ್ಬರೂ ಮಾತನಾಡುತ್ತಿದ್ದರು, ನಗುತ್ತಿದ್ದರು. ನಗೆ ಹನಿಗಳನ್ನು ಹಂಚಿಕೊಳ್ಳುತ್ತಿದ್ದರು. ಮಿನಿಯ ತಾಯಿ ಅಂಜಿಕೆ ಸ್ವಭಾವದವಳು ಆಗಿದ್ದಳು. ಅವನ ಬಗ್ಗೆ ಅವಳಿಗೆ ನಂಬಿಕೆ ಇರುವುದಿಲ್ಲ. ಅವನ ಮೇಲೆ ನಿಗಾ ಇಡುವಂತೆ ಅವಳು ತನ್ನ ಗಂಡನಿಗೆ ಹೇಳಿರುತ್ತಾಳೆ. ಕೊಲೆ ಆರೋಪದ ಮೇಲೆ ಕೆಲ ವರ್ಷಗಳ ಕಾಲ ಕಾಬೂಲಿವಾಲಾನನ್ನು ಸೆರೆಮನೆಗೆ ಕಳಿಸಲಾಗುತ್ತದೆ. ಸಮಯ ಸರಿದಂತೆ ಕಾಬೂಲಿವಾಲಾನ ನೆನಪು ಮಾಸುತ್ತದೆ. ಮಿನಿ ದೊಡ್ಡವಳಾಗುತ್ತಾಳೆ ಮತ್ತು ಅವನನ್ನು ಸಂಪೂರ್ಣವಾಗಿ ಮರೆತು ಬಿಡುತ್ತಾಳೆ. ಅಲ್ಲದೆ ಹೊಸ ಸ್ನೇಹಿತರನ್ನು ಮಾಡಿಕೊಂಡು ಅವರೊಂದಿಗೆ ಕಾಲ ಕಳೆಯುತ್ತಾಳೆ. ಅವಳ ತಂದೆಯ ಕೋಣೆಗೆ ಹೋಗುವುದನ್ನು ನಿಲ್ಲಿಸುತ್ತಾಳೆ. ಕಾಲ ಕಳೆದಂತೆ ಅವಳು ದೊಡ್ಡವಳಾಗುತ್ತಾಳೆ. ಅವಳ ತಂದೆ ಅವಳ ಮದುವೆಯ ಏರ್ಪಾಟು ಮಾಡುತ್ತಾನೆ. ಮದುವೆಯ ಸಮಾರಂಭಗಳು ಆರಂಭ ಆಗುತ್ತವೆ. ಆಗ ಒಂದು ದಿನ ಕಾಬೂಲಿವಾಲಾ ಜೈಲಿನಿಂದ ಬಿಡುಗಡೆಯಾಗಿ ಮಿನಿಯನ್ನು ನೋಡಲು ಬರುತ್ತಾನೆ. ಮಿನಿ ಬೆಳೆದು ದೊಡ್ಡವಳಾಗಿದ್ದಾಳೆ ಎಂಬ ಕಲ್ಪನೆಯೇ ಅವನಿಗೆ ಬರುವುದಿಲ್ಲ. ಮೊದಲು ಮಿನಿಯ ತಂದೆ ಅವನಿಗೆ ಇನ್ನೊಮ್ಮೆ ಬರಲು ಹೇಳಿದರೂ ಕೊನೆಗೆ ಆಕೆಯನ್ನು ಭೇಟಿ ಮಾಡಿಸಲು ಒಪ್ಪಿಕೊಳ್ಳುತ್ತಾನೆ. ಮಿನಿ ಮದುವೆಗಾಗಿ ತಯಾರಾಗಿರುತ್ತಾಳೆ. ಮೊದಲು ಹೊರಗೆ ಬರಲು ಒಪ್ಪದಿದ್ದರೂ ಕೊನೆಗೆ ತನ್ನ ತಂದೆಯ ಮಾತಿಗೆ ಒಪ್ಪಿ ಹೊರಬರುತ್ತಾಳೆ. ಅವಳಿಗೆ ಈಗ ಮಾವನ ಮನೆಯ ಅರ್ಥ ತಿಳಿದಿದೆ. ಮಿನಿಯ ತಂದೆ ಕಾಬೂಲಿವಾಲಾನಿಗೆ ತನ್ನ ಊರಿಗೆ ಮರಳಿ ಹೋಗಿ ತನ್ನ ಮಗಳ ಸಂಗಡ ಇರುವಂತೆ ಸೂಚಿಸುತ್ತಾನೆ. ಅಲ್ಲದೆ ಸ್ವಲ್ಪ ಹಣವನ್ನು ಕೂಡ ಕೊಡುತ್ತಾನೆ. ಈ ಕಾರ್ಯದಿಂದ ಮಿನಿಯ ತಂದೆಗೆ ಸಂತೋಷವಾಗುತ್ತದೆ.